ಸರ್ ಹಿಂಗೆ
ಹೋಗಿ ಸರ್, ನೀವು ಹೋಗಿ ಹೋಗಿ ನೀವು.
ಎಲ್ಲ ಹಂಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸಾಲಿಲ್ಲ ಅಂದ್ರೆ ಇದೆಯಾ?
ಆಯ್ತಾ ಬಂದ್ರ?
Thank you sir. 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 Thank you sir.
Thank you sir.
Thank you sir. Thank you sir. Thank you sir.
ಎಷ್ಟಪ್ಪ?
Thank you sir.
ಎಷ್ಟಪ್ಪ ಮಾಸ್ಟರ್?
ಹುಟ್ಟುಹಬ್ಬದ ಶುಭಾಶಯಗಳು. Thank you sir.
ಯಾರು ಸಿಗ್ಲಿಲ್ಲ ತಗೊಳ್ರಪ್ಪ ಮಕ್ಕಳ. ಸ್ವೀಟ್ ಯಾರು ಸಿಗ್ಲಿಲ್ಲ.
ಹಂಗೆ ಪ್ಲೇಟ್
ಬಸ್ ಮಕ್ಕಳು ಕೊಡೋಣ.
ಎಲ್ಲ ಇಸ್ಕೊಬಿಡಿ.
ಆಚರಣೆ
ಹೊರಗಿದ್ದಾರೆ ನೋಡಿ.
Thank you. ಊಟ ಮಾಡಿ.
ಹಂಗೆ ಹಂಗೆ ಹಂಗೆ.
Thank you Shripal sir.
ಇಲ್ಲಿ ಏನು ವಾತಾವರಣ
Shripal sir.
ನಮ್ದು ಮೊಬೈಲ್ ಬ್ಯಾಲೆನ್ಸ್.
Thank you sir.
Start.
ನೋಡಿ, ಇವತ್ತು ನನ್ನ ಜನ್ಮ ದಿನಾಂಕ ಅಂದರೆ ಹುಟ್ಟುಹಬ್ಬದ ದಿನ. ಇದು ಐವತ್ತೆರಡನೇ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೋಬೇಕು ಅಂತೇಳಿ ಏನಾದರೂ ವಿಶೇಷವಾಗಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ. ಯಾಕೆ ಅಂತಂದರೆ ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಕಳೆದ ವಾರದಲ್ಲಿ ಬೆಂಗಳೂರಿನಲ್ಲಿ ನೋಡಿ ಒಂದು ಶಾಲೆಗೆ ಹೋಗಿ ಏಕಾಏಕಿ ಆ ಶಾಲೆಯಲ್ಲಿ ಒಳ್ಳೆ ಮಾಸ್ಟ್ರು ಪಾಠ ಮಾಡ್ದಂಗೆ ಮಾಡ್ತಾರೆ. ಸೊ ಮಾನ್ಯ ಮುಖ್ಯಮಂತ್ರಿಗಳೇ ಈ ಥರ ಮಾತಾ ಮಾಡುವಾಗ ನಾವು ಕಾರ್ಯಕರ್ತಗಳು, ಸಾಮಾನ್ಯ ಕಾರ್ಯಕರ್ತರುಗಳಾಗಿದ್ಕೊಂಡು ಏನಾದರೂ ಒಂದು ನಮ್ಮ ರಾಜ್ಯದಲ್ಲಿ ಬಡ ಮಕ್ಕಳಿಗೆ ಏನೋ ಒಂದು ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಇದೊಂದು ಆಶ್ರಮಕ್ಕೆ ಬಂದು ಆಶ್ರಮದಲ್ಲಿ ಸೊ ಕೆಲವು ಮಕ್ಕಳು ಒಂದು ಅರವತ್ತು ಮಕ್ಕಳಿದ್ದಾವೆ. ಆ ಅರವತ್ತು ಮಕ್ಕಳಿಗೂ ಏನು ಸಮಸ್ಯೆ ಇದೆಯೋ, ಪಾಪ ಅವ್ರ ತಂದೆ ತಾಯಿಗಳಿಗೆ ಏನು ತೊಂದರೆ ಇದೆಯೋ ಎಲ್ಲ ತಗೊಂಬಂದು ಇಲ್ಲಿ ಹಾಕಿದ್ದಾರೆ. ಇಲ್ಲಿ ವಿಶೇಷ ಚೇತನ ಮಕ್ಕಳು ಇರೋದು. ಆ ಮಕ್ಕಳಿಗೆ ನಾವೇನೋ ಒಂದು ಮಾಡಬೇಕು ಅಂತೇಳಿ ಇವತ್ತಿನ ದಿನ ಊಟದ ಖರ್ಚು ನಾನೇ ವಹಿಸ್ಕೊಂಡು ವಿಶೇಷವಾಗಿ ಆ ಊಟಕ್ಕೆ ಏನೇನು ವ್ಯವಸ್ಥೆ ಮಾಡಬೇಕು, ಅವ್ರು ಡೈಲಿ ಆಶ್ರಮದಿಂದ ಏನು ಮಾಡ್ತಾರೋ ಹೇಗೆ ಮಾಡ್ತಾರೋ ನನಗೆ ಗೊತ್ತಿಲ್ಲ. ವಿಶೇಷವಾಗಿ ಇವತ್ತು ಕೇಸರಿ ಬಾತು, ಮೊಸರನ್ನ ಮತ್ತು ಬಜ್ಜಿ, ಅನ್ನ ಸಾಂಬಾರು, ಬಾತು ಇತ್ಯಾದಿ ಇವನ್ನೆಲ್ಲ ಕೊಟ್ಟಾಗ ಆ ಮಕ್ಕಳು ಊಟ ಮಾಡಿದಾಗ ನನಗೆ ನನ್ನ ಆತ್ಮಕ್ಕೆ ಒಂದು ಎಷ್ಟು ಸಂತೋಷ ಆಯಿತು ಅಂತಂದರೆ ಅದು ಹೇಳತೀರ್ದು. ನಾನು ಹೇಳೋದು ಒಂದು ವಿಚಾರ, ನಮ್ಮ ಕಾರ್ಯಕರ್ತರುಗಳು ದಯವಿಟ್ಟು ನಿಮ್ಮ ಕೈಲಾದಷ್ಟು ಯಾರ್ಯಾರ ಕೈಲಿ ಏನೇನು ಸಣ್ಣದು ಒಂದು ಮಗುಗಾಗ್ಬೋದು, ಎರಡು ಮಗುಗಾಗ್ಬೋದು, ಈ ಥರ ಕಾರ್ಯಕ್ರಮಗಳನ್ನ ರೂಪಿಸ್ತಾ ಬಂದರೆ ಸೊ ನಮ್ಮ ಸರ್ಕಾರಕ್ಕೂ ಒಳ್ಳೆಯ ಹೆಸರು ಬರುತ್ತೆ, ಬಡ ಮಕ್ಳಿಗೂ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಆದ್ದರಿಂದ ದಯವಿಟ್ಟು ನಮ್ಮ ಕಾರ್ಯಕರ್ತರು ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿದ್ದೀರೋ ನಾನು ಹೇಳ್ತೀನಿ ನಿಮಗೆ, ಇದನ್ನು ಮಾಹಿತಿ ನಾನು ನಿಮ್ಮಲ್ಲಿ ಬೇಡಿಕೆ ಇಡ್ತಾ ಇದ್ದೀನಿ.
ಕೈಲಾದ ಸಹಾಯ ಮಾಡಿ ಮಾಡಿ ನಮ್ಮ ರಾಜ್ಯನ ಉದ್ಧಾರ ಮಾಡ್ಬೋದು, ನಮ್ಮ ಸರ್ಕಾರಕ್ಕೂ ಒಂದು ಒಳ್ಳೆಯ ಹೆಸರು ಬರುತ್ತೆ. ಆದ್ದರಿಂದ ನಾವು ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡು ಮಾಡಿದ್ದೀನಿ ಮೇಡಮ್.
ಓಕೆ, ಈ ಸರಿನೂ ಕೂಡ ನಿಮಗೆ ಧನ್ಯವಾದ ತಿಳಿಸಿದ್ರು. ಅದು ಮೂಮೆಂಟ್ ಹೇಗಿತ್ತು ಸರ್?
ಮೇಡಮ್, ಅಲ್ಲಿ ಕುಂತ್ಕೊಂಡಾಗ ನನ್ನ ಮನ್ಸಿಗೆ ಭಾಳ ಸಂತೋಷ ಆಯಿತು. ಯಾಕೆಂದರೆ ನಾನು ಅವ್ರ ಜೊತೆ ನಾನೇ ಬಡಿಸಿ, ನಾನೇ ಕೂತು, ನಾನೇ ಊಟ ಮಾಡೋ ಪ್ರಯತ್ನನೂ ಪಟ್ಟು ಸ್ವೀಟ್ ತಿಂದೆ. ಸೊ ಆಗ ಆ ಮಕ್ಕಳು ಒಂದು ಇದನ್ನೇ ಒಂದು ಭಾವಗೀತೆ ಹಾಡಿದ್ರು ನೋಡಿ. ಆ ಭಾವಗೀತೆ ಮತ್ತು ಆ ಊಟ ಮಾಡೋ ಸನ್ನಿವೇಶದಲ್ಲಿ ಅವರು ಹೇಳ್ತಾರಲ್ಲ, ಶ್ರೀಪಾಲ್ ಅಂಕಲ್ಗೆ ಒಳ್ಳೆಯದಾಗಬೇಕು ಅಂತ ಒಂದು ಆಶೀರ್ವಾದ ಮಾಡಿದ್ದು ನನಗೆ ತುಂಬ ಹೃದಯದ ಒಂದು ಧನ್ಯವಾದಗಳು ಅರ್ಪಿಸ್ತೀನಿ ಅವಕ್ಕೆ, ಆ ಮಕ್ಕಳಿಗೆ. ಹಾಗೆ ಆ ಮಕ್ಳಿಗೂ ಅಷ್ಟೇ, ಅವ್ರ ತಂದೆ ತಾಯಿಗೆ ಹೇಳ್ತೀನಿ, ನಿಮ್ಮ ಕೈಲಿ ಪಾಪ ಏನೇನು ತೊಂದರೆ ಇದೆಯೋ ಇಲ್ಲಿ ಸೇರಿಸಿದಿರಿ, ಆಗಾಗ್ಗೆ ಬಂದು ಆ ಮಕ್ಕಳು ಯೋಗಕ್ಷೇಮಗಳನ್ನ ವಿಚಾರಿಸಿ ಹಾಗೆ ಮುಂದುವರಿಸಿ, ಪರವಾಗಿಲ್ಲ. ಆದರೆ ಯೋಗಕ್ಷೇಮ ವಿಚಾರಿಸ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ.
ದೊಡ್ಡವರಿಂದ ಆಶೀರ್ವಾದ ಪಡ್ಕೋಬೋದು ಸರ್, ಮಕ್ಕಳಿಂದ ಪಡೆಯೋದು ಎಷ್ಟು ಖುಷಿ ಕೊಡುತ್ತೆ ಅಂತ.
ನೋಡಿ, ಇದು ನಾನು ಅದನ್ನೇ ನಿಮ್ಗೆ ಹೇಳಕ್ ಬರ್ತಿದ್ದೆ. ಸೊ ಇದು ಯಾರಿಗೆ ಸಿಗುತ್ತೆ ಈ ಸುಖ? ಕೆಲವೇ ಜನಕ್ಕೆ ಮಾತ್ರ. ಸೊ ಯಾರು ಇದನ್ನ ಥಿಂಕ್ ಮಾಡಲ್ಲ. ಈ ರೀತಿ ಎಲ್ಲ ಮಜಾ ಮಾಡಬೇಕು ಅಂತ ಹೋಗ್ತಾರೆ, ಕುಡಿತಾರೆ, ಕೇಕ್ ಕಟ್ ಮಾಡ್ತಾರೆ, ಇತ್ಯಾದಿ ಖರ್ಚುಗಳು ಏನೇನೋ ಮಾಡ್ತಾರೆ. ಈ ಭಾಗ್ಯ ಎಲ್ರಿಗೂ ಕೂಡ ಬರಲ್ಲ. ಇದು ನಾವು ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿಂದ ಕಲ್ತಂಥ ಪಾಠ ಇದು. ಈ ಪಾಠನ ನಾನು ನಿಮಗೂ ಹೇಳ್ತಾ ಇದ್ದೀನಿ. ನಮ್ಮ ಹಿರಿಯರಾಗಿರ್ಬೋದು, ಕಿರಿಯರಾಗಿರ್ಬೋದು, ಸಚಿವರಾಗಿರ್ಬೋದು, ಎಮ್ ಎಲ್ ಎಗಳಾಗಿರ್ಬೋದು, ದಯಮಾಡಿ ಇಂಥ ಮ ಇಂಥ ಆಶ್ರಮದ ಮೇಲೆ ನಿಗಾ ಇಡಿ. ಅವ್ರಿಗೆ ಏನೇನು ಮಾಡಬೇಕು ಒಂದು ಯೋಜನೆ ಮಾಡಿಕೊಟ್ರೆ ನಮ್ಮ ಸರ್ಕಾರಕ್ಕೆ ತುಂಬ ಒಳ್ಳೆಯ ಹೆಸರು ಬರುತ್ತೆ. ಖಂಡಿತವಾಗ್ಲೂ ಮುನ್ ಮುಂದಿನ ಐದು ವರ್ಷವೂ ನಾವೇ ಬರ್ತೀವಿ. ಇದು ಕಟ್ಟಿಟ್ಟು ಬುತ್ತಿ, ದಯಮಾಡಿ ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ.
ನೀವು ಆಕಾಂಕ್ಷಿಯಾಗಿದ್ದೀರಾ, ಈ ವರ್ಷ ಐವತ್ತೆರಡನೇ ವರ್ಷದ ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದೀರಾ.
ಹೌದು
ನಿಮಗೆ ಟಿಕೆಟ್ ಆಕಾಂಕ್ಷಿಯಾಗಿದ್ದೀರಾ, ನಿಮ್ಗೆ ಸಿಗುತ್ತೆ ಅನ್ನೋ ನಂಬಿಕೆ ಇದೆಯಾ? ಭರವಸೆ ಕೊಟ್ಟಿದ್ದಾರಾ?
ಮೇಡಮ್, ನನಗೆ ಖಂಡಿತವಾಗ್ಲೂ ಇದೆ. ಆದರೆ ಅದನ್ನು ಡಿಸಿಷನ್ ತಗೊಳ್ಳೋಕ್ಕೆ ಹಿರಿಯರಿದ್ದಾರೆ, ನಮ್ಮ ಹಿರಿಯರಿದ್ದಾರೆ. ಯಾರ್ಯಾರ ಕಾರ್ಯವೈಖರಿಗಳು ವೈಖರಿಗಳು ಹೇಗಿದೆಯೋ ಏನೇನಿದೆಯೋ ಅದನ್ನೆಲ್ಲ ಗಮನ ಹರಿಸ್ತಾ ಇರ್ತಾರೆ. ನಾವೇನು ಆಕಾಂಕ್ಷಿ ಆಗಿದ್ರು ಅದು ಬೇಕು ಅಂತೇನು ಪಟ್ಟಾಗಿ ಹಿಡ್ಕೊಂಡು ಕೂತಿಲ್ಲ. ಅವರಿಗೆ ಮನ್ಸಿಗೆ ಬಂದರೆ ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ. ನನ್ನ ಮನಸ್ಸಲ್ಲಂತೂ ಕಾನ್ಫಿಡೆನ್ಸ್ ಇದೆ, ಆ ಚಾಮುಂಡೇಶ್ವರಿ ಆಶೀರ್ವಾದ ಇದೆ, ನಮ್ಮ ಜನಗಳ ಆಶೀರ್ವಾದ ಇದೆ, ನಮ್ಮ ಕಾರ್ಯಕರ್ತರ ಆಶೀರ್ವಾದ ಇದೆ. ಎಲ್ಲರೂ ಸೇರಿ ನಾವು ತುಂಬ ವರ್ಕ್ ಮಾಡ್ತಿದ್ದೀವಿ. ನಮ್ಮ ವಾರ್ಡಲ್ಲಿ ಈಗ ಆಲ್ರೆಡಿ ಇಂಪ್ರೂವ್ಮೆಂಟ್ ಆಗಿದೆ. ಕಾಂಗ್ರೆಸ್ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ. ಮನ್ಸನ್ನು ತುಂಬ ಬರೀ B J P B J P ಅಂತಲೇ ತುಂಬ್ಕೊಬಿಟ್ಟಿದ್ರು. ಹದಿನೈದು ಸ ಹದಿನೈದು ವರ್ಷ ಆಗಿದೆ. ಹದಿನೈದು ವರ್ಷದಿಂದ ನಮ್ಮ ಒಬ್ಬ ಕಾರ್ಪೊರೇಟ್ರು ಅಲ್ಲಿ ಆಯ್ಕೆ ಮಾಡೋಕ್ಕಾಗಲಿಲ್ಲ. ನಮ್ಮ ಹಿರಿಯರಾಗಿರ್ಬೋದು, ಇವರೆಲ್ಲ ಬೇಜಾರು ಮಾಡ್ಕೊಬಿಡಿ ದಯವಿಟ್ಟು. ಬಟ್ ಏನೇನು ನಡೀತೋ ನಮಗೆ ಗೊತ್ತಿಲ್ಲ. ಈಗ ಪ್ರಸ್ತುತ ನಾವಿದ್ದೀವಿ. ನಾವು ಈಗ ಕಳೆ ನಾವು ನಮ್ಮ ಸ್ನೇಹಿತರುಗಳು ಇಲ್ಲಿ ಯಾರು ನಿಂತಿದ್ದೀವೋ ನಮ್ಮ team K P C C team ತುಂಬ ಗುಡ್ ವರ್ಕ್ ಮಾಡಿದ್ದೀವಿ. ಇದನ್ನು ನೋಡ್ತಾ ಇದ್ದೀರಾ ನೀವೇ, ಮಾಧ್ಯಮ ಮಿತ್ರರು ಎಲ್ಲ ನೋಡ್ತಾ ಇದ್ದೀರಿ. ಎಲ್ಲ ಏನೇನು ಮಾಡಬೇಕು ನೀವೇ ಪ್ರಚಾರ ಕೊಟ್ಟಿದ್ದೀರಿ, ನಿಮಗೆ ಗೊತ್ತಿರುತ್ತೆ. ಇವತ್ತಿನ ದಿನಕ್ಕೂ ಅವತ್ತಿನ ದಿನಕ್ಕೂ ಕಾಂಗ್ರೆಸ್ ಇಲ್ಲಿ ಹೆಂಗಿದೆ ಅಂತ ನೀವು ತಾವು ಗಮನ ಹರಿಸ್ಬೋದು.
Okay.
Nandini, Bharat news T V, Mysuru.